ಚಾಂಪಿಯನ್ಸ್ ಟ್ರೋಫಿಗೆ ತಲುಪಿದ ತಕ್ಷಣ ಭಾರತ ತಂಡಕ್ಕೆ ಸಿಕ್ಕಿತು ಖುಷಿ ವಿಚಾರ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಟೀಮ್ ಇಂಡಿಯಾ ಈಗಾಗಲೇ ಹದಿನೈದನೇ ತಾರೀಕು ಭಾರತದಿಂದ ದುಬೈಗೆ ಪ್ರಯಾಣ ನಡೆಸಿದೆ ಚಾಂಪಿಯನ್ಸ್ ಟ್ರೋಫಿಗೋಸ್ಕರ ಅಂತಲೇ ಹೇಳ್ಬೋದು. ಭಾರತದ ಎಲ್ಲ ಪಂದ್ಯಗಳು ಕೂಡ ಚಾಂಪಿಯನ್ಸ್ ಟ್ರೋಫಿ ದುಬೈಯಲ್ಲೇ ನಡೆಯಲಿದೆ ಅಂತ ಹೇಳ್ಬೋದು. ಪಾಕಿಸ್ತಾನದ ವಿರುದ್ಧ ಪಂದ್ಯ ಕೂಡ ಕೂಡ ದುಬೈಯಲ್ಲೇ ನಮ್ಮ ಟೀಮ್ ಇಂಡಿಯಾ ಆಡ್ತಾರೆ ಅಂತ ಹೇಳ್ಬೋದು. ಇದೊಂದು ಖುಷಿ ವಿಚಾರ. ಈಗಾಗಲೇ ಇಂಗ್ಲೆಂಡ್ ವಿರುದ್ಧ ಓಡಿಐ ಸೀರೀಸಲ್ಲಿ ಸಖತ್ತಾಗಿ ಆಡಿ ಗೆದ್ದರು ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಕ್ಲೀನ್ ಸ್ವೀಪ್ನ ಮಾಡಿದ್ರು ಈ ಸೀರೀಸಲ್ಲಿ. ಅದೇ ರೀತಿ ಸಖತ್ತಾಗಿ ಪ್ಲೇಯರ್ಗಳು ಕೂಡ ಟಚ್ಚಲ್ಲಿದ್ದಾರೆ. ಎರಡನೇ ಮ್ಯಾಚು ರೋಹಿತ್ ಶರ್ಮಾ ಸಖತ್ತಾಗಿ ಆಡಿದ್ರು. ಮೂರನೇ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಕೂಡ ಫಾರ್ಮಿಗೆ ಬಂದರು. ಈ ಮೂಲಕ ನಮಗೆ ಟೀಮ್ ಇಂಡಿಯಾಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ವಿಚಾರಗಳು ನಮಗೆ ಟೀಮ್ ಇಂಡಿಯಾಗೆ ಇದೆ ಅಂತ ಹೇಳ್ಬೋದು. ಅದಲ್ಲದೆ ಹದಿನೈದನೇ ತಾರೀಕು ಎಲ್ಲ ಪ್ಲೇಯರ್ಸ್ಗಳು ಕೂಡ, ಪ್ರತಿಯೊಬ್ಬ ಪ್ಲೇಯರ್ಗಳು ಕೂಡ ಟೀಮ್ ಇಂಡಿಯಾಗೆ ಪ್ರಯಾಣ ನಡೆಸಿದ್ದಾರೆ ಅಂತ ಹೇಳ್ಬೋದು. ಈ ಟೀಮ್ ಇಂಡಿಯಾದಲ್ಲಿರೋ ಈಗಾಗಲೇ ಎಲ್ಲ ಪ್ಲೇಯರ್ಸ್ಗಳು ಕೂಡ ಪ್ರಾಕ್ಟೀಸ್ನ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮೇಯ್ನಾಗಿ ನಮಗೆ ಏನಪ್ಪ ಖುಷಿ ವಿಚಾರ ಅಂದರೆ, ಟಾಪ್ ತ್ರೀಯಲ್ಲಿರುವಂಥ ಟಾಪ್ ಟು ಬ್ಯಾಟ್ಸ್ಮನ್ ಆದಂಥ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಫಾರ್ಮಿಗೆ ಬಂದಿರೋದು. ಎರಡನೇ ಮ್ಯಾಚಲ್ಲಿ ಶತಕ ಸಿಡಿಸ್ತಾರೆ ನಮ್ಮ ರೋಹಿತ್ ಶರ್ಮಾ, ನಾಯಕ ಸ ರೋಹಿತ್ ಶರ್ಮಾ ಸಖತ್ತಾಗಿ ಸಿಕ್ಸ್ ಫೋರ್ನ ಹೊಡಿತಾರೆ. ಅದೇ ರೀತಿ ಮೂರನೇ ಮ್ಯಾಚಲ್ಲೂ ಕೂಡ ವಿರಾಟ್ ಕೊಹ್ಲಿಯವರು ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾರೆ. ಕೇವಲ ಐವತ್ತು ಬಾಲ್ಗಳಲ್ಲಿ ಫಿಫ್ಟಿನ ಇದು ಮಾಡ್ತಾರೆ ಅಂತ ಹೇಳ್ಬೋದು. ಎಪ್ಪತ್ತ್ಮೂರನೇ ಅರ್ಧ ಶತಕ ಸಿಡಿಸ್ತಾರೆ. ಸಖತ್ತಾಗಿ ಇಂಗ್ಲೆಂಡ್ ವಿರುದ್ಧ ಭರ್ಜರಿಯಾಗಿ ಬ್ಯಾಟಿಂಗ್ನ ಮಾಡಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಎಪ್ಪತ್ತ್ಮೂರನೇ ಶ ಅರ್ಧ ಸೆಂಚುರಿ ಹೊಡಿತಾರೆ ಅಂತ ಹೇಳ್ಬೋದು. ತುಂಬ ಸಖತ್ತಾಗಿ ಆಡಿದ್ರು. ಇದು ಟೀಮ್ ಇಂಡಿಯಾದ ಚಾಂಪಿಯನ್ಸ್ ಟ್ರೋಫಿಗೆ ಪಾಸಿಟಿವ್ಗಳು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.